ಚರ್ಚೆ ಮಾಡಲಿ, ಧರಣಿ ಮಾಡಿ, ಏನು ಬೇಕಾದರೂ ಮಾಡಲಿ, ನಾನು ನೀರಿನ ದರವನ್ನು ಹೆಚ್ಚಳ ಮಾಡೇ ಮಾಡ್ತೀನಿ. ಬೆಂಗಳೂರಿನಲ್ಲಿ DCM DK Shivakumar ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಚರ್ಚೆ ಮಾಡಲಿ, ಧರಣಿ ಮಾಡಲಿ, ಏನಾದರೂ ಮಾಡಲಿ, ನಾನು ನೀರಿನ ದರ ಹೆಚ್ಚಳ ಮಾಡಿಯೇ ಮಾಡ್ತೀನಿ. ಬೆಂಗಳೂರಿನ ನಾಗರಿಕರಿಗೆ ಉಪಕಾರ ಸ್ಮರಣೆ ಇಲ್ಲ. ನೀರಿಲ್ಲ ಅಂದರೆ ವಾಟ್ಸಪ್ ಮಾಡ್ತಾರೆ, ಬೈತಾರೆ. 12 ವರ್ಷದ ಹಿಂದೆ ನೀರಿನ ದರ ಎಷ್ಟಿತ್ತು ಅಂತ DK Shivakumar ಹೇಳಿದ್ದಾರೆ. ನೋಡಿ, ಕಳೆದ 8-9 ವರ್ಷಗಳಿಂದ ನೀರಿನ ದರ ಅಂದ ಸಂದರ್ಭದಲ್ಲಿ ನೀರಿನ ದರದ ಹೆಚ್ಚಳ ಅನ್ನೋದು ಆಗಿಲ್ಲ. ಸೊ ಧರಣಿನಾದರೂ ಮಾಡಲಿ, ಏನು ಬೇಕಾದರೂ ಮಾಡಲಿ, ಚರ್ಚೆ ಮಾಡ್ತಾರಾ ಮಾಡಲಿ, ಸಭೆ ಮಾಡ್ತಾರಾ ಮಾಡಲಿ, ಆದರೆ ನೀರಿನ ದರ ಹೆಚ್ಚಳ ಆಗೇ ಆಗತ್ತೆ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನು ಜಲಸಂಪನ್ಮೂಲ ಸಚಿವರು ಮಾಡಿದ್ದಾರೆ. ನೀರಿನ ದರ 8ರಿಂದ 9 ವರ್ಷದಿಂದ ಏರಿಕೆಯೇ ಆಗಿಲ್ಲ, ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar. ಎಷ್ಟು ದರ ಏರಿಕೆ ಮಾಡಬೇಕು ಅಂತ ನಿರ್ಧಾರ ಮಾಡಿಲ್ಲ, ಅದ್ರ ಬಗ್ಗೆ ಒಂದು ಸಭೆ ಮಾಡಬೇಕಾಗತ್ತೆ, ಕಮಿಟಿ ಸಭೆ, ಕ್ಯಾಬಿನೆಟ್ನಲ್ಲಿ ಅದನ್ನು ತೀರ್ಮಾನ ಮಾಡ್ತೀವಿ. ಬೆಂಗಳೂರಿನಲ್ಲಿ DCM DK Shivakumar ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದು. ಒಂದು DK Shivakumar ಅವರು ಮಾತಾಡಿರೋದನ್ನು ನಾವಿಲ್ಲಿ ಗಮನಿಸಬೇಕು. ಬೆಂಗಳೂರಿನ ನಾಗರಿಕರಿಗೆ ಉಪಕಾರ ಸ್ಮರಣೆ ಇಲ್ಲ, ಬಹಳ ಮುಖ್ಯವಾದಂತಹ ಹೇಳಿಕೆ ಇದು. ನೀರು ಇಲ್ಲ ಅಂದರೆ ಬೈತಾರೆ, ಮೆಸೇಜ್ ಮಾಡ್ತಾರೆ, ವಾಟ್ಸಪ್ ಮೆಸೇಜನ್ನು ಕಳಿಸ್ತಾರೆ, ಛೀಮಾರಿ ಹಾಕ್ತಾರೆ, ಧರಣಿ ಮಾಡ್ತಾರೆ. ಆದರೆ ನೀರಿನ ಸದ್ಬಳಕೆಯ ಬಗ್ಗೆ ಅರಿವಿಲ್ಲ, ಉಪಕಾರ ಸ್ಮರಣೆ ಅನ್ನೋದಿಲ್ಲ. ಯಾರೇನು ಬೇಕಾದರೂ ಮಾಡಲಿ, ನೀರಿನ ದರ ಹೆಚ್ಚಳ ಖಂಡಿತ ಆಗತ್ತೆ ಅನ್ನುವಂಥ ವಿಚಾರವನ್ನು DK Shivakumar ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.